ಸೋಷಿಯಾಲಜಿ ಪುಸ್ತಕ. ಈ ಪುಸ್ತಕವನ್ನು ಬರೆದವರು ಡಾಕ್ಟರ್ ಚಾನಾ ಶಂಕರ್ ರಾವ್ ಅಂತ. ಫಸ್ಟು ಲೇಖಕರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಾದ್ರೆ, ಶಂಕರ್ ರಾವ್ ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಚಕ್ಕೋಡಬೈಲು ಗ್ರಾಮದವರಾಗಿರ್ತಾರೆ. ಇವರು ಮಂಗಳೂರಿನ ಫೇಮಸ್ ಕಾಲೇಜ್ ಆದಂತಹ ಕೆನರಾ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿರ್ತಾರೆ. ಪಠ್ಯಪುಸ್ತಕಗಳ ರಚನೆಯಲ್ಲಿ ಇವರ ಸಾಧನೆ 3600 ಪುಟಗಳಷ್ಟು ಮಾಹಿತಿಯುಳ್ಳ 3 ಸಂಪುಟಗಳುಳ್ಳ ಸಮಾಜಶಾಸ್ತ್ರ ದರ್ಶನ ಸರಣಿ ಎಂಬ ಪುಸ್ತಕವನ್ನು ರಚಿಸಿದ್ದಾರೆ. ದೇಶದಲ್ಲಿ ಪ್ರಪ್ರಥಮವೆನಿಸಿರುವ ಹಾಗೂ ಒಟ್ಟು 250 ಪುಟಗಳ ಸಮಾಜಶಾಸ್ತ್ರದ ವಿಶ್ವಕೋಶ ಕಿರು ವಿಶ್ವಕೋಶ ಸರಣಿಯ 2 ಬೃಹತ್ ಗ್ರಂಥಗಳನ್ನು ತಮ್ಮ ಏಕಾಂಗಿ ಪ್ರಯತ್ನದಿಂದ ಹೊರತಂದಿದ್ದಾರೆ. ಇರ್ಬೋದು. ಇನ್ನು ನಾವು ಆದಿವಾಸಿಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ಈ ಪುಸ್ತಕದಲ್ಲಿ ಶಂಕರ್ ರಾವ್ರವರು ಪ್ರಮುಖ ಭಾರತೀಯ ಆದಿವಾಸಿ ಜನಾಂಗದ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿರ್ತಾರೆ. ಆದಿವಾಸಿಗಳಿಗೆ ಸಂಬಂಧಿಸಿದಂತಹ ವಿವಾಹದ ನಿಯಮ ಆಗಿರ್ಬೋದು, ಕುಲ ಮತ್ತೆ ವಂಶೀಯತೆ, ರಕ್ತ ಸಂಬಂಧ, ಸ್ತ್ರೀ ಪುರುಷರ ನಡುವಿನ ಸಂಬಂಧಗಳು ಹೇಗಿವೆ ಅನ್ನೋದನ್ನ ಅರ್ಥಪೂರ್ಣವಾಗಿ ಉದಾಹರಣೆ ಸಹಿತ ವಿವರಿಸಿದ್ದಾರೆ. ಹಾಗೆ ಅವರ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಕಾನೂನು ವ್ಯವಸ್ಥೆ, ಮತಧರ್ಮಗಳು ಮತ್ತೆ ಅವರು ಹೇಗೆ ಬದುಕ್ತಾರೆ, ಅವರು ಸಮಾಜದಿಂದ ಹೇಗೆ ಭಿನ್ನವಾಗಿದ್ದಾರೆ, ಆಧುನಿಕ ಸಮಾಜದಿಂದ ಆದಿವಾಸಿಗಳು ಹೇಗೆ ಭಿನ್ನವಾಗಿ ಬದುಕ್ತಾ ಇದ್ದಾರೆ ಅನ್ನೋದನ್ನ ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಮುಖ್ಯವಾಗಿ ಆದಿವಾಸಿಗಳು ಅಂದ್ರೆ ಜೆ ಗೆಲಿನ್ ಅನ್ನುವರು ಒಂದು ವ್ಯಾಖ್ಯೆಯನ್ನ ನೀಡಿದ್ದಾರೆ. ಆ ವ್ಯಾಖ್ಯೆ ಅಂತಂದ್ರೆ, ಒಂದು ಸ್ಥಳದಲ್ಲಿ ವಾಸಿಸುತ್ತಾ ಒಂದೇ ಭಾಷೆಯನ್ನ ಮಾತನಾಡುವ ಮತ್ತೆ ಒಂದೇ ಸಂಸ್ಕೃತಿಯನ್ನ ಹೊಂದಿರುವಂತಹ ಸ್ಥಳೀಯ ಸಮುದಾಯಗಳ ಸಮೂಹಕ್ಕೆ ನಾವು ಆದಿವಾಸಿಗಳ ಸಮೂಹ ಅಂತ ಕರಿತೀವಿ. ಇವರು ಆದಿವಾಸಿಗಳು ಅಂದ ತಕ್ಷಣ ನಾವು ಒಂದು ಇಮ್ಯಾಜಿನೇಷನ್ ಅಲ್ಲಿ ಹೋಗ್ಬೋದು, ಅವರು ಕಾಡಲ್ಲಿ ಬದುಕ್ತಾರೆ ಅಥವಾ ಅವರು ಬೆಟ್ಟ ಗುಡ್ಡಗಳಲ್ಲಿ ಬದುಕ್ತಾರೆ, ಅವರು ಅವ್ರದ್ದೇ ಆದಂಥ ವಿಶಿಷ್ಟವಾದ ಉಡುಗೆ ತೊಡುಗೆಗಳನ್ನು ತೊಡ್ತಾರೆ, ಹಾಗೆ ಅವರ ಆಹಾರ ಪದ್ಧತಿ ಮತ್ತೆ ಧಾರ್ಮಿಕ ನಂಬಿಕೆಗಳೆಲ್ಲವೂ ಕೂಡ ವಿಶಿಷ್ಟವಾಗಿರ್ತವೆ. ಅವ್ರ ನಂಬಿಕೆಗಳು ಅಂದರೆ ಧಾರ್ಮಿಕ ನಂಬಿಕೆಗಳು ಪೂಜೆ ಪುನಸ್ಕಾರ, ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್, ವೈಟ್ ಮ್ಯಾಜಿಕ್ ಅಂದರೆ ಶುದ್ಧಾಚಾರ ಮಾಂತ್ರಿಕ ವಿದ್ಯೆ, ವಾಮಾಚಾರ ಮಾಂತ್ರಿಕ ವಿದ್ಯೆ ಅಂತ ಪ್ರಸ್ತುತ ಸಮಾಜಕ್ಕಿಂತ ಆದಿವಾಸಿಗಳ ಆಚರಣೆಗಳು ಭಿನ್ನವಾಗಿರುತ್ತವೆ. ಆದಿವಾಸಿ ಸಮೂಹದವರು ಅನೇಕ ಕಾಲದಿಂದಲೂ ಅಥವಾ ತುಂಬ ಹಿಂದಿನ ಕಾಲದಿಂದಲೂ ಸಮಸ್ಯೆಗಳನ್ನ ಎದುರಿಸ್ತಾ ಬಂದಿದ್ದಾರೆ. ಬ್ರಿಟಿಷರು ಆದಿವಾಸಿಗಳಿಗೆ ಅಪರಾಧಿ ಸಮೂಹಗಳೆಂಬ ಹಣೆಪಟ್ಟಿಯನ್ನು ಕೂಡ ಕಟ್ಟಿರ್ತಾರೆ. ಅದ್ರ ಬಗ್ಗೆ 1871ರಲ್ಲಿ ಆದಿವಾಸಿಗಳ ಅಪರಾಧಿ ಕಾಯ್ದೆ ಬಗ್ಗೆ ಈ ಪುಸ್ತಕದಲ್ಲಿ, ಅಂದರೆ 1871ರಲ್ಲಿ ಅಪರಾಧಿಗಳ ಕಾಯ್ದೆ ಹೊರಡಿಸ್ತಾರೆ. ಆ ಕಾಯ್ದೆಯ ಬಗ್ಗೆಯೂ ಸಹ ಈ ಪುಸ್ತಕದಲ್ಲಿ ಚಾನ ಶಂಕರರಾವ್ರವರು ವಿವರಿಸಿದ್ದಾರೆ. ಆದಿವಾಸಿಗಳ ಸಮೂಹದವರನ್ನ ವಿಶಿಷ್ಟ ಹೆಸರುಗಳಿಂದ ಗುರುತಿಸ್ತಾರೆ. ಅವು ಯಾವ್ಯಾವು ಅಂದರೆ ತೋಡ, ಗಾರೋ, ಕಾಸಿ, ಸಂತಾಲ, ಗೊಂಡ, ಬೈಗ, ಇರುಳ, ಹಕ್ಕಿ ಪಿಕ್ಕಿ ಜನಾಂಗ, ಆ ಥರ ಎಲ್ಲ ವಿವರಿಸ.